Ram Ram, जय सेवालाल। आपण तीस सवार एकतीस तारीखेर से आपण गोर समाजेर से नायक, कारभारी, डाव साण से चुनावित प्रतिनिधिಗಳು, ಮಾಜಿ ಹನ್ ಹಾಜಿ से आपण एक निर्धार लेर छ। आपण समाजेर आंगेर पिळगी वास ये घणो मोटो निर्धार छ। जेरा तमुन सेन विनंती कराचा की सवार एकतीस तारीखेर ग्यारह वाजता से बंजारा भवने नाणू कन हम कळकळीती तमुन विनंती कराचा। जय सेवालाल।
ಗುಲ್ಬರ್ಗಾ ಜಿಲ್ಲೆಯ ಬಂಜಾರ, ಭೋಯಿ, ಕೊರ್ಚ, ಕೊರ್ಮ ಈ ನಾಲ್ಕು ಜಾತಿಗಳಿಗೆ, ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಗಳಿಗೆ, ಹಿರಿಯರಿಗೆ, ಯುವಕರಿಗೆ ಎಲ್ಲರಿಗೂ ನಮಸ್ಕಾರಗಳು. ಇವತ್ತು ನಾವು ಈ ಸಂದೇಶ ಕಳಿಸುವುದೇನೆಂದರೆ, ನಾಳೆಗೆ ಮೂವತ್ತೊಂದು ತಾರೀಕು ರವಿವಾರ ಮುಂಜಾನೆ ಹನ್ನೊಂದು ಗಂಟೆಗೆ ಒಳ ಮೀಸಲಾತಿಯ ಬಗ್ಗೆ ಮುಂದಿನ ಆಗು ಹೋಗುವ ಬಗ್ಗೆ ಚರ್ಚೆ ಮಾಡುವ ವಿಶೇಷ ಕಾರ್ಯಕ್ರಮ ಸಭೆ ಇಟ್ಕೊಂಡಿವಿ. ತಾವೆಲ್ಲರೂ ಈ ಸಭೆಯಲ್ಲಿ ಭಾಗವಹಿಸಿ ತಮ್ಮ ಅನಿಸಿಕೆಗಳನ್ನು ನೀಡಬೇಕು. ಮುಂದಿನ ರೂಪುರೇಷೆಗಳನ್ನು ಯಾವ ರೀತಿ ಮಾಡಬೇಕು, ಯಾವ ರೀತಿ ಇಲ್ಲ, ಪ್ರತಿಭಟನೆ ಯಾವ ರೀತಿ ಮಾಡಬೇಕು, ಯಾವ ರೀತಿ ಇಲ್ಲ ಎಂಬುದು ತಮ್ಮ ಎಲ್ಲರದ ಸಲಹೆ ಭಾರಿ ಮುಖ್ಯ ಇದೆ. ಆದ ಕಾರಣ ತಾವು ಎಲ್ಲರೂ ಬರಬೇಕು. ಒಳ ಮೀಸಲಾತಿ ಅನ್ಯಾಯ ಆಗಿದೆ, ಎಲ್ಲರಿಗೂ ಗೊತ್ತಿದೆ, ಪದೇ ಪದೇ ರಿಪೀಟ್ ಮಾಡೋದು ಅವಶ್ಯಕತೆ ಇಲ್ಲ. ಖಂಡಿತ ಬರಬೇಕು, ತಮ್ಮ ಸಲಹೆಯನ್ನು ನೀಡಬೇಕೆಂದು ನಾವು ತಮ್ಮಲ್ಲಿ ಮನವಿ ಮಾಡ್ಕೋತಿದ್ವಿ. ಇನ್ನೊಂದೇನಂದ್ರಪ್ಪ ಎರಡನೇದಾಗಿ ಅಂದರೆ, ದಿನಾಂಕ ಹತ್ತರಂದು ನಮ್ಮ ಹಿರಿಯರು ಎಲ್ಲರೂ ಕಲಿತು ಬೆಂಗಳೂರು ಫ್ರೀಡಮ್ ಪಾರ್ಕ್ನಲ್ಲಿ ಪ್ರತಿಭಟನೆ ಇಟ್ಕೊಂಡಿದ್ದಾರೆ. ಅದಕ್ಕೆ ನಮ್ಮ ಗುಲ್ಬರ್ಗಾ ಜನರು ಎಲ್ಲರೂ ನಮ್ಮ ಕಡೆ ಬೆಂಗಳೂರು ಕಡೆ, ನಮ್ಮ ನಡೆ ಬೆಂಗಳೂರು ಕಡೆ, ನಮ್ಮ ಹೋರಾಟ ಬಗ್ಗೆ, ನಮ್ಮ ಅನ್ಯಾಯದ ಬಗ್ಗೆ ನಾವು ಹೋರಾಡಲೇಬೇಕು. ಹೋರಾಟ ಮಾಡತನ ನಮಗೆ ನ್ಯಾಯ ಸಿಗಂಗಿಲ್ಲ. ಸಿದ್ದರಾಮಯ್ಯ ಸರ್ಕಾರ ನಮಗೆ ಅನ್ಯಾಯ ಮಾಡಿದೆ, ಎಲ್ಲರಿಗೂ ಗೊತ್ತಿದೆ. ಅದರ ಬಗ್ಗೆ ಹೋರಾಟ ಮುಖ್ಯ ಇದೆ. ತಾವೆಲ್ಲರೂ ಹತ್ತು ತಾರೀಕಿಗೆ ಬೆಂಗಳೂರು ಫ್ರೀಡಮ್ ಪಾರ್ಕ್ನಲ್ಲಿ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ನಾನು ಬಿ ವಿ ನಾಯಕ್, ಕರ್ನಾಟಕ ಪ್ರದೇಶ ಬಂಜಾರ ಸೇವಾ ಸಂಘದ ಅಧ್ಯಕ್ಷ ಹಾಗೂ ಕಲಬುರಗಿ ಜಿಲ್ಲಾ ಬಂಜಾರ ಸೇವಾ ಸಂಘದ ಅಧ್ಯಕ್ಷನಾಗಿ ಹೇಳ್ತಾ ಇದ್ದೀನಿ. ನನ್ನ ಜೊತೆಯಲ್ಲಿ ರಾಮಚಂದ್ರಜಿ ಜಾಧವ್ ಸಾಹೇಬರಿದ್ದಾರೆ, ನಮ್ಮ ಕರ್ನಾಟಕ ಪ್ರದೇಶ ಬಂಜಾರ ಸೇವಾ ಸಂಘದ ರಾಷ್ಟ್ರ ರಾಜ್ಯದ ಕಾರ್ಯಕಾರಿಣಿ ಸದಸ್ಯರು, ಮತ್ತು ನನ್ನ ಜೊತೆಯಲ್ಲಿ ಮಹೇಶ್ ಹಿರಾನಾಯಕ್ ಚವ್ಹಾಣ್ ಅವರನ್ನು ಇದ್ದಾರೆ. ಅವರು ಕಲಬುರಗಿ ಜಿಲ್ಲೆಯ ಕಲಬುರಗಿ ತಾಲೂಕಿನ ಅಧ್ಯಕ್ಷರಿದ್ದಾರೆ. ನಮ್ಮ ಅವ್ರ ಜೊತೆಯಲ್ಲಿ ನಮ್ಮ ಕಾರ್ಯಕಾರಿಣಿ ಸದಸ್ಯರಾದ ತುಕಾರಾಮ್ ರಾಠೋಡ್ ಇದ್ದಾರೆ. ನಮ್ಮ ಟ್ರೆಜರಿ ಟ್ರೆಜರರ್ ಆಗಿ ಕೆಲಸ ಮಾಡತಕ್ಕಂಥ ಲಾಲಪ್ಪ ರಾಠೋಡ್ ಇದ್ದಾರೆ. ನಮ್ಮ ಉಪಾಧ್ಯಕ್ಷರಾದ ಲಕ್ಷ್ಮಣ್ ಚವ್ಹಾಣ್ ಅವರು ನಮ್ಮ ಜೊತೆ ಇದ್ದಾರೆ. ಎಲ್ಲರೂ ಕಲಿತು ನಾವು ಇವತ್ತು ತಮ್ಮೆಲ್ಲರಿಗೂ ವಿನಂತಿ ಮಾಡ್ಲಕತ್ತೀವಿ, ನಾಳೆಗೆ ಬರ್ರಿ. ಮತ್ತು ಮುಂದಿನ ನಡೆ ಬೆಂಗಳೂರು ಕಡೆ. ಇದು ಮರಿಬಾರ್ದು, ಎಲ್ಲರೂ ಹೋಗಬೇಕು, ತಮ್ಮ ತಮ್ಮ ವ್ಯವಸ್ಥೆ ತಾವು ಮಾಡ್ಕೊಂಡು ಬರಬೇಕು.
ದಿನಾಂಕ.
ಹತ್ತು ಹತ್ತು ದಿನ
ಹತ್ತು ದಿನಾಂಕ ಹತ್ತು
ಒಂಬತ್ತನೇ ತಾರೀಕು.
ಹತ್ತು ಹತ್ತು ಒಂಬತ್ತು
ದಿನಾಂಕ ಹತ್ತು ಒಂಬತ್ತು ಎರಡು ಸಾವಿರ ಇಪ್ಪತ್ತೈದರಂದು ಬೆಂಗಳೂರು ಫ್ರೀಡಮ್ ಪಾರ್ಕ್ನಲ್ಲಿ ಪ್ರತಿಭಟನೆ ಕಾರ್ಯಕ್ರಮ ನಮ್ಮ ಹಿರಿಯರು ಇಟ್ಕೊಂಡಿದ್ದಾರೆ. ಅದ ಆ ಸಮ್ಮೇಳನಕ್ಕೆ, ಆ ಪ್ರತಿಭಟನೆಗೆ ನಾವು ರಾಜ್ಯದ ಎಲ್ಲ ನಾಲ್ಕು ಜಾತಿಗಳು ಬಂದು ಸೇರಬೇಕು. ಹಿರಿಯರಾಗಲಿ, ಮುಖಂಡರಾಗಲಿ, ರಾಜ್ಯದ ಪ್ರತಿನಿಧಿ ಆಗಲಿ, ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರು, ತಾಲೂಕು ಪಂಚಾಯತಿ ಸದಸ್ಯರು, ಹಾಜಿ ಮಾಜಿ ಎಲ್ಲರೂ ಬರಬೇಕು. ಮತ್ತು ಮುಖ್ಯವಾಗಿ ಎಲ್ಲ ವಿದ್ಯಾರ್ಥಿಗಳೇ ಬರಬೇಕು. ಎಲ್ಲ ಸಂಘಟನೆಗಳು, ಹೆಸರಿಗೆ ಮಾತ್ರ ಸಂಘಟನೆ ಇರಬಾರ್ದು, ಎಲ್ಲ ಸಂಘಟನೆದವರು ಖಂಡಿತವಾಗಿ ಬರಬೇಕು.
ಸಾಂಬಳೆ.
ನಾಳೆಗೂ ಬಂದು ತಮ್ಮ ವಿಚಾರ ಹೇಳಬೇಕೆಂದು ವಿನಂತಿ.